ನಮಸ್ತೆ ಗೆಳೆಯರೇ, welcome to Believer Trader. Fourth week of this September. Okay, stock ಆಪ್ಷನ್ಸ್ಗಳು and even Nifty, Bank Nifty and most of the okay ಇಂಡೆಕ್ಸ್ಗಳು ಈಗ ಎಕ್ಸ್ಪೈರಿಗೆ ಹೋಗ್ತಾ ಇದೆ. ಅದ್ರ ಜೊತೆಗೆ ನೋಡೋಣ ಏನೇನ್ ಪಾಸಿಬಿಲಿಟಿ ಆಗಬಹುದು ಈ ವಾರ. Okay, first of all first ನಾವೇನ್ ಮಾಡ್ತೀವಪ್ಪ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಒಂದು ರೌಂಡ್ ಅಪ್ ಮಾಡ್ಕೊಂಬನ್ನಿ, ಈ ವಾರ ಏನೇನ್ ಬರ್ತಾ ಇದೆ ಅಂತೇಳಿ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಜೆ ನಾಲ್ಕು ಗಂಟೆ ಸುಮಾರು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಬರ್ತಾ ಇದೆ. And do on see P M I data on the like ಮಂಗಳವಾರ. ಸೊ ಪಿ ಎಂ ಐ ಡೇಟಾ ಚೈನಾದ ಬರ್ತಾ ಇದೆ ಅಂದ್ರೆ ನೀವು ಫೋಕಸ್ ಮಾಡಬೇಕಾಗಿರೋದು ಮೆಟಲ್ ಸ್ಟಾಕ್ಸ್ಗಳ ಮೇಲೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇದಾದ್ಮೇಲೆ ವೆನ್ಸ್ಡೇ, ಸೊ ಚೈನಾ, ಹಾಂಗ್ಕಾಂಗ್ಗಳು ರಜೆ ಇರುತ್ತೆ. ಅಂಡ್ ಇಂಪಾರ್ಟೆಂಟ್ ಆಗಿ ಬರ್ತಾ ಇರೋದೇ ಬುಧವಾರ R B I interest rate decision. So ಈ ದಿನ ಮಾರ್ಕೆಟ್ ಕ್ರೇಜಿ ಆಗಬಹುದು ಅನ್ನೋ ಸಾಧ್ಯತೆ ಇದೆ. ಸೊ ನೋಡೋಣ, market because of interest rate decision cut ಮಾಡಬಹುದು ಅಂತ ಅನ್ನುವ ಕಾರಣಕ್ಕೇನೆ ಸೋಮವಾರ ಅದು ಮಂಗಳವಾರ ರಿವರ್ಸ್ ಆಗ್ತಾನ, ಅಥವಾ ಬುಧವಾರ ಅಥವಾ ಅದರ ಗುರುವಾರ ಏನಾದರೂ ಚೇಂಜಸ್ ಕಾಣಕ್ ಸಿಗುತ್ತಾ ಅಂತ ನೋಡೋದು ಇಂಪಾರ್ಟೆಂಟ್ ಇದೆ. Okay, let's start here. ಇವತ್ತು ನಾವು ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡದೆ ಓನ್ಲಿ ಇಂಡೆಕ್ಸ್ ಅನಾಲಿಸಿಸ್ ಮಾಡ್ತಿದೀವಿ. ರೀಸನ್ಸ್ ಏನಪ್ಪಾ ಅಂದ್ರೆ ಆಪ್ಷನ್ಸ್ ಗಳು ಎಕ್ಸ್ಪೈರಿ ಹೋಗುತ್ತಿರೋದ್ರಿಂದ ಕೆಲವೊಂದು ಸ್ಟಾಕ್ಗಳು ಅಷ್ಟೊಂದು ನಿಮಗೆ ಮೊಮೆಂಟಮ್ಸ್ ಕೊಡೋದಿಲ್ಲ, ಅಥವಾ ಲೈಕ್ ರೌಂಡ್ ಆಫ್ ಹತ್ರ ಹತ್ರ ನಿಂತ್ಕೊಳ್ಳಿಕ್ ಚಾನ್ಸ್ ಇರುತ್ತೆ. So first of all first ನಿಫ್ಟಿನ ನೋಡ್ತಾ ಇದ್ರಿ ವೀಕ್ಲಿ ಆಂಗಲ್ ಇಂದ. ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ನೋಡ್ಕೊಳ್ಳಿ sir, after three green candles ಒಂದೇ ಒಂದು ರೆಡ್ ಕ್ಯಾಂಡಲ್ ಎರಡು ಗ್ರೀನ್ ಕ್ಯಾಂಡಲ್ ಅನ್ನ ತಿಂದ್ ಹಾಕಿದಂಗೆ ಕಾಣುತ್ತೆ. ಪ್ಯಾಟರ್ನ್ ನೆನಪು ಇಟ್ಕೊಳ್ಳೋದು ಬೇಕಾಗಿಲ್ಲ, ನಮಗೇನಾಗಿದೆ ಬೇರ್ಸ್ ಕಂಟ್ರೋಲ್ ತಗೊಂಡ್ರ ಇಲ್ವಾ ಅನ್ನೋದಷ್ಟೇ ಬೇಕು. Yes, it's taken. Okay, and market ನೋಡ್ಕೊಳ್ತೀವಿ. ಈಗ ಒಂದು ಇಂಪಾರ್ಟೆಂಟ್ ಲೆವೆಲ್ ಅನ್ನು ಡ್ರಾ ಮಾಡೋಣ using the weekly system. Okay, so ಮೇಲುಗಡೆಯಿಂದ resistance line draw ಮಾಡಿದೀನಿ. ಇಲ್ಲಿ ಒಂದು support like support line bottom twenty four four hundred ಹತ್ರ, ಮೇಲುಗಡೆ ರೆಸಿಸ್ಟೆನ್ಸ್ ಹತ್ರ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಮಾರ್ಕ್ ಮಾಡಿದೀನಿ. ಇದನ್ನೇ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಈಗ ನೋಡ್ಕೊಳ್ಳಿ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ದಿನ ಬಿದ್ದಿದೆ, continuously seven days fall. So ಈ ಇನ್ವರ್ಟೆಡ್ ಲೈಕ್ ಹ್ಯಾಂಗಿಂಗ್ ಮ್ಯಾನ್ ಆದಾಗಲೇ ನಿಮಗೊಂದು ನಾನು ಸೂಚನೆ ಕೊಟ್ಟಿದ್ದೆ, ಇನ್ ಕೇಸ್ ರೆಡ್ ಕ್ಯಾಂಡಲ್ ಆದ್ರೆ ಡೆಫಿನೆಟ್ಲಿ ಚಾನ್ಸಸ್ ಹೆವಿ ಇದೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತೇಳಿ. ಅದಕ್ಕೆ ಸಾಕಷ್ಟು ಜನ ಏನೋ ಕಮೆಂಟ್ ಹಾಕಿದ್ರು, ಬಟ್ ರಿಸಲ್ಟ್ ಮಾತ್ರ ನೋಡ್ಕೊಳ್ಳಿ, ಏನ್ ನಾವು ಅನ್ಕೊಂಡಿದ್ವಿ ಏನ್ ಪ್ಲಾನ್ ಮಾಡಿದ್ವಿ ಅದೇ ರೀತಿ ಇದೆ. Super, very nice. ಈಗ ಮಾರ್ಕೆಟ್ ಏನಾಗ್ಬೋದು ಈಗ ಹೇಳಿ, ರೈಟ್, ಸೂಪರ್. ಸೊ ಇದಕ್ಕೆ ಕ್ವೆಶನ್ ಆನ್ಸರ್ ಕೊಡ್ಲಿಕ್ಕೆ ನಾನೇನ್ ಮಾಡ್ತೀನಿ, ಗಿಫ್ಟ್ ನಿಫ್ಟಿನ ಯೂಸ್ ಮಾಡ್ಕೋತೀನಿ. ಸೊ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ನೋಡಿದ್ರೆ ನಮ್ಮ ಮಾರ್ಕೆಟ್ ಲುಕ್ here, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಮ್ಮಿ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಪಾಯಿಂಟ್ಸ್ ಪಾಸಿಟಿವ್ನೆಸ್ ಶೋಕಾಸ್ ಮಾಡ್ತಾ ಇದೆ. ಸೊ ಇದು ನಿಮಗೆ ಸೋಮವಾರ ಮುಂಜಾನೆ ಪ್ರೀ ಮಾರ್ಕೆಟ್ ಅಲ್ಲಿ ಏನಾಗತ್ತೆ ಅಂತ ನೋಡೋಣ, ಆವಾಗ ಚೇಂಜಸ್ ನ ನಾವು ಡಿಸ್ಕಷನ್ ಮಾಡೋಣ. ಸದ್ಯದ ಮಟ್ಟಿಗೆ ಅಂತೂ ಪ್ಲಸ್ ಅಂತೂ ಶೋಕಾಸ್ ಮಾಡ್ತಾ ಇದೆ. Okay, leaving this matter here, ನಾವೇನ್ ಮಾಡೋಣ, ಇದನ್ನ ಮೂವಿಂಗ್ ಎವರೇಜ್ ಗಳನ್ನ ಹಾಕಿ ಚೆಕ್ ಮಾಡೋಣ what is actually happening here.
ಓಕೆ, ನೋಡ್ತೀರಿ twenty day moving average and fifty day moving average ಎರಡೂ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡದೆ ಫೇಲ್ ಆಗಿದೆ, ಅದು ಕೂಡ ಶುಕ್ರವಾರ ಕೂಡ. ಅಂಡ್ ನೆಕ್ಸ್ಟ್ ಮಾರ್ಕೆಟ್ ಹೋಗ್ತಾ ಇರುವ ದಾರಿ ಕಾಣ್ತಾ ಇರೋದು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಇದೆ, ನೂರ ಐವತ್ತು ಪಾಯಿಂಟ್ ದೂರ ಅಷ್ಟೇ. ಸೊ ಮಾರ್ಕೆಟ್ ಅಲ್ಲಿ ಇದೊಂದು ಲೆವೆಲ್ ಅಟ್ರಾಕ್ಷನ್ ತರ ಪ್ಲೇ ಮಾಡಬಹುದು ಅಂಡ್ ಬರಬಹುದು ಕೂಡ ಇದೆ ಹೆವಿಲಿ. ಓಕೆ, ಸೊ ಇದನ್ನ ಡೇ ಆಂಗಲ್ ಇಂದ ಡಿಸ್ಕಷನ್ ಮಾಡಿದಿರಿ. Let's go to the thirty minutes time frame. Okay, ಮೂವತ್ತು ನಿಮಿಷ ಟೈಮ್ ಫ್ರೇಮ್ ಪ್ರಕಾರ ನೋಡ್ಕೋತೀರಿ, ಮಾರ್ಕೆಟ್ ಸ್ಟೀಪ್ ಫಾಲ್ ಇದ್ದು ನಾನೇನ್ ಮಾಡ್ತೀನಿ, ಕೆಲವು ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನಿಮ್ಮ ಮುಂದೆನೆ ಡ್ರಾ ಮಾಡ್ತೀನಿ. That is this one, ಕರೆಕ್ಟಾ? ಇಲ್ಲಿ ಮಾರ್ಕೆಟ್ ಅರ್ಲಿ ಇಯರ್ ಯಾವ ಟೈಮಲ್ಲಪ್ಪ, ಫಿಫ್ತ್ ಸೆಪ್ಟೆಂಬರ್ ಆಸ್ಪಾಸ್ ಇದ್ದಾಗ twenty four six twenty two ಇಂದ ರಿವರ್ಸ್ ಆಗಿ ಮೇಲ್ಗಡೆ ಹೋಗಿರುವ ಸೂಚನೆ ನಿಮಗೆ ಕಾಣ್ತಾ ಇದೆ. ಸೊ ಇವೆಲ್ಲ ಸ್ವಿಂಗ್ಗಳನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂತಾನೆ ಬಂದಿದೆ. So next market in case ಏನಾದ್ರೂ ಈ ಲೆವೆಲ್ ಲೋನ ಬ್ರೇಕ್ ಆದ್ರೆ twenty four six twenty, you are seeing twenty four five hundred level as a target. Okay, easy ಇದೆ ಥಿಂಕಿಂಗ್. ಓಕೆ, ಇಲ್ಲ ಮಾರ್ಕೆಟ್ ಮೇಲೆಗಡೆ ರೆಸಿಸ್ಟೆನ್ಸ್ ಕ್ರಿಯೇಟ್ ಎಲ್ಲ ಮಾಡಿದೆ ಅದನ್ನ ತಿಳ್ಕೊಳ್ಳಿಕ್ ಟ್ರೈ ಮಾಡಿದ್ರೆ that's around first twenty four eight hundred ಹತ್ರ ಹತ್ರ ಮಾರ್ಕ್ ಮಾಡೋಣ as a major level. Okay, major level ಇದೆ, ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮಗೆ ಅರವತ್ತು ಎಪ್ಪತ್ತು ಪಾಯಿಂಟ್ಗಳ ಗ್ಯಾಪ್ ಅಪ್ ಓಪನ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. Like twenty four seven twenty ಹತ್ರ ಹತ್ರ ಓಪನ್ ಆಗಿದೆ. ಸಿಂಪಲ್ ಆಗಿ ಏನ್ ಮಾಡ್ತೀರಿ, ಫಿಬೋನಚಿ ಯೂಸ್ ಮಾಡ್ಕೋತೀರಿ. ಲಾಸ್ಟ್ ಒಂದು ಸ್ವಿಂಗ್ ಇದೆ. ಓಕೆ, ಆ ಸ್ವಿಂಗ್ ಇಂದ ನೀವು ಫಿಬೋನಚಿ ಹಾಕೊಂಡು ಇಟ್ಕೊಳ್ತೀರಿ. ಇನ್ ಕೇಸ್ ಮಾರ್ಕೆಟ್ ನಿಮ್ಗೆ ಏನಾದರೂ ರಿಜೆಕ್ಷನ್ ಕಾಣ್ತಾ ಇದಪ್ಪ, like around twenty four seven twenty ಹತ್ರ ಅಂದ್ರೆ ಥರ್ಟಿ ಏಟ್ ಪಾಯಿಂಟ್ ಟೂ ಇಂದ ರಿಜೆಕ್ಷನ್ ಸಿಗ್ಬೋದು. ಇಲ್ಲ ಮಾರ್ಕೆಟ್ ಎಕ್ಸಾಕ್ಟ್ಲಿ ಬೆಸ್ಟ್ ಲೆವೆಲ್ ಅಂತ ಸಿಗ್ತಾ ಇರೋದು ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್, ಅಲ್ಲಿ ನಿಮಗೆ ಫಿಬೋನಚಿ ರಿಜೆಕ್ಷನ್ ಕೂಡ ಸಿಗ್ತಾ ಇದೆ, ಅದ್ರ ಜೊತೆಗೆ ರೆಸಿಸ್ಟೆನ್ಸ್ ಕೂಡ ಇದೆ ಅಂಡ್ ಬ್ರೇಕ್ ಡೌನ್ ಲೆವೆಲ್ ಕೂಡ ಇರೋದ್ರಿಂದ ಈ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ನೇ ಹುಡುಕಳಿ. ಇಲ್ಲ ಮಾರ್ಕೆಟ್ ಹೈಯರ್ ಲೋ ಆಗುವವರೆಗೂ ಕಾಯಲೇಬೇಕು, ಇಲ್ಲ ಅಂದ್ರೆ ಮಾರ್ಕೆಟ್ ರಿವರ್ಸ್ ಆಗಲ್ಲ ಸರ್ ಅನ್ನುವ ಪಾಯಿಂಟ್ ಇದೆ. That is twenty four eight hundred level. Even flat ಆಗಲಿ ಅಥವಾ ಗ್ಯಾಪ್ ಅಪ್ ಆಗಿ ಓಪನ್ ಆದ್ರೂ ಕೂಡ. ಓಕೆ, ಫೈನ್. Here market ಒಂದು ಇಪ್ಪತ್ತು ಮೂವತ್ತು ಪಾಯಿಂಟ್ ಪ್ಲಸ್ ಆಗ್ತಾ ಆಗ್ತಾ ಈ ರೇಂಜ್ ಒಳಗೆ ಇದೆ, twenty four six twenty twenty four six fifty ಒಳಗಡೆ ಇದೆ. ಜಸ್ಟ್ ವೇಟ್, ಇದರ ಮಾರ್ಕೆಟ್ ಬ್ರೇಕ್ ಆಗಿ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಪುಟ್ ಸೆಲ್ ಮಾಡಿ, because ಮಂಗಳವಾರನೇ ಎಕ್ಸ್ಪೈರ್ ಇದೆ. ಇಲ್ಲ ಬ್ರೇಕ್ ಡೌನ್ ಆದ್ರೆ this is most easy and ನೀವು ಟಾರ್ಗೆಟ್ ಮಾಡ್ತಿರೋದೇ ಇಪ್ಪತ್ನಾಲ್ಕು ಸಾವಿರದ ಐದುನೂರು, ಬಹಳ ಈಸಿ ಇರೋದಿದೆ. ಸೊ ಎನಿವೇ ಪ್ರೀ ಮಾರ್ಕೆಟ್ ಅಲ್ಲಿ ಏನೋ ಚೇಂಜ್ ಆಯಿತು. ಮಾರ್ಕೆಟ್ ನಿಮಗೆ ಒಂದು seventy to eighty points negative open ಆಗಿದೆ ಬಿಲೋ ಟ್ವೆಂಟಿ ಫೋರ್ ಸಿಕ್ಸ್ hundred ಅಂದ್ರೆ ಅವಾಗಲೂ ಕೂಡ ಇದನ್ನ ಮಾರ್ಕೆಟ್ ಟೆಸ್ಟ್ ಮಾಡಬಹುದು ಈ ಜಾಗನ. ಆಮೇಲೆ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಬಹುದು. ಅದಕ್ಕೆ ಸೂಚನೆ ಗ್ಯಾಪ್ ಡೌನ್ ಆದಾಗ ಏನಾಗುತ್ತೆ ಅನ್ನೋ ಸ್ಥಿತಿ ನೀವು ನೋಡ್ಕೊಂಡಿದ್ದೀರಿ, ಅದನ್ನ ನೀವು ಪ್ರೈಸ್ ಆಕ್ಷನ್ ಹಿಸ್ಟ್ರಿ ನೋಡ್ಕೊಂಡು ಕಲಿತೀರಿ.
Okay, done. So ಇಲ್ಲಿ ಗ್ಯಾಪ್ ಡೌನ್ ನ ಬಗ್ಗೆನೂ ಅರ್ಥ ಮಾಡ್ಕೊಂಡಿದೀವಿ ಅಂಡ್ ಗ್ಯಾಪ್ ಅಪ್ ಆದ್ರೂ ಕೂಡ ಅರ್ಥ ಮಾಡ್ಕೊಂಡಿದೀವಿ. ಮಾರ್ಕೆಟ್ ರೇಂಜ್ ಉಳಿತದಪ್ಪ ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಅಥವಾ ಟ್ವೆಂಟಿ ಫೋರ್ ಸಿಕ್ಸ್ ಥರ್ಟಿ ಒಳಗಡೆ ಇದ್ರೆ ಅವಾಯ್ಡ್ ಮಾಡಿ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಇಲ್ಲ ಬೌಂಡ್ರಿಗಳೊಂದು ಗೊತ್ತೇ ಇದೆ, ಐದರ್ ಮಾರ್ಕೆಟ್ ಇಲ್ಲಿಂದ ಇಲ್ಲಿಗೆ, ಓಕೆ, ಇಲ್ಲಿ ಲೈಕ್ ಡಬ್ಲ್ಯೂ ಪ್ಯಾಟರ್ನ್ ಮಾಡ್ಬೋದು, ಇಲ್ಲ ಮಾರ್ಕೆಟ್ ನಿಮ್ಗೆ ಇಲ್ಲಿ ಬಂದ್ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಈ ರೀತಿ ಬೌಂಡ್ರಿ ಸಿಸ್ಟಮ್ಗಳನ್ನ ಯೂಸ್ ಮಾಡ್ಕೊಳ್ಳಿ. Let's go to option chain. What's happening here? Okay, let's switch to only open interest angle. Okay, twenty four five ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. So it's a way of attraction. And twenty four six hundred major support ಇದೆ, ಮಾರ್ಕೆಟ್ ನಿಂತಿರುವ ಆಸ್ಪಾಸಿನ ಜಾಗ. ಅಂಡ್ ಇಲ್ಲಿ ಟೆಕ್ನಿಕಲ್ ಸಪೋರ್ಟ್ಗಳು ನಾವೇ ಡ್ರಾ ಮಾಡಿದೀವಿ. So twenty four six hundred break ಆದ್ರೆ ಕಾಣ್ತಿರುವ ಟಾರ್ಗೆಟ್ ಇಪ್ಪತ್ನಾಲ್ಕು ಸಾವಿರದ ಐದುನೂರು. ಮೇಲಗಡೆ ಹೋಗತ್ತಪ್ಪ ಅಂತಂದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಸಾಧಾರಣವಾಗಿದೆ open interest. No sir, it's hundred and thirty eight lakh. Okay, ಅದ್ರ ಜೊತೆಗೆ ರೆಸಿಸ್ಟೆನ್ಸ್ ಕೂಡ ನಾವು ಡ್ರಾ ಮಾಡಿ ಇಟ್ಟಿದ್ದೀವಿ. ಫಿಬೋನಚಿ ಲೆವೆಲ್ ಕೂಡ ಅಲ್ಲೇ ಇದೆ. ಅದಕ್ಕಿಂತ ಮುಂಚೆ ಮಾರ್ಕೆಟ್ ದಾಟಬೇಕಾಗಿರುವ ಜಾಗನೇ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ದಾಟತ್ತ. ದಾಟಿದ್ರೆ ಮಾರ್ಕೆಟ್ ಏನಾಗುತ್ತೆ, ಒದ್ದಾಡತ್ತೆ. ಯಾಕಪ್ಪ ಅಂದ್ರೆ ಹೈಯೆಸ್ಟ್ ಕಾಲ್ ರೈಟರ್ಸ್ ಕೂಡ ಇದ್ದಾರೆ. Market side ways top side ಕೆಳಗಡೆ ಹೋದ್ರೆ ಚೆನ್ನಾಗಿರೋ ಮೊಮೆಂಟಮ್ ಸಿಗುತ್ತೆ. ಇಪ್ಪತ್ನಾಲ್ಕು ಸಾವಿರದ ಐದುನೂರು ನಿಮ್ಮ ಟಾರ್ಗೆಟ್ ಆಗಿರುತ್ತೆ. Okay, let us go to the Sensex here. Okay, Sensex ಕೂಡ ಅದೇ ರೀತಿ ನಿಫ್ಟಿ ತರನೇ ಡ್ರಾ ಮಾಡ್ತೀನಿ. ಮೇಜರ್ ಲೆವೆಲ್ ಎಲ್ಲಿದೆ? ಎಂಬತ್ತು ಸಾವಿರದ ಮುನ್ನೂರ ಹತ್ರ. ಓಕೆ, ಅಂಡ್ ಕೆಳಗಡೆ ಮಾರ್ಕೆಟ್ ಇದನ್ನ ಮಿಸ್ ಮಾಡ್ಕೊಂಡ್ರೆ it's going to come till eighty thousand psychological number. ಅದನ್ನು ಮಿಸ್ ಆದ್ರೆ seventy nine eight hundred level. Okay, fine. Market ಹೆಂಗ್ ಹೋಗಿದೆ ಹಂಗೆ ಕೆಳಗಡೆ ಬಂದಂಗಂತೂ ಕಾಣ್ತದೆ ನಿಮಗೆ. ಫೈನ್. ಈಗ ನೆಕ್ಸ್ಟ್ ಮಾರ್ಕೆಟ್ ನಲ್ಲಿ ರೆಸಿಸ್ಟೆನ್ಸ್ ಎಲ್ಲಿದೆ? ಓಕೆ, ಮೊನ್ನೆಯ ಬ್ರೇಕ್ ಡೌನ್ ಲೆವೆಲ್ ಯಾವುದು? ಇದು ಮಾರ್ಕ್ ಮಾಡಿಟ್ಕೊಳ್ಳಿ, ಎಂಬತ್ ಸಾವಿರದ ಎಂಟುನೂರು. ಸೊ ನಿಫ್ಟಿ ತರಾನೇ ಸ್ಟೋರಿ. ಇಲ್ಲಿಂದ ಆದ್ರೆ ಸೆಲ್ಲಿಂಗ್, ಇಲ್ಲಿಂದ ಆದ್ರೆ ಬೈಯಿಂಗ್, ಫೇಲ್ ಆದ್ರೆ ಎಂಬತ್ ಸಾವಿರ, ಕಂಟಿನ್ಯೂ ಆದ್ರೆ ಸೆವೆಂಟಿ ನೈನ್ ಏಟ್ ಹಂಡ್ರೆಡ್. ಮಸ್ತ್ ಇದೆ. ಓಕೆ, ಎಂಬತ್ ಸಾವಿರ ಎಂಟುನೂರನ್ನ ದಾಟಿದ್ರೆ ಈಸಿ ಇದೆ. ಆವಾಗ ಟಾರ್ಗೆಟ್ ಎಂಬತ್ತೊಂದು ಸಾವಿರ. ಸೊ ಲಾಜಿಕಲ್ ಇದೆ, ಬೆಸ್ಟ್ ಇದೆ. ವ್ಯಾಲ್ಯೂಸ್ ಅನ್ನು ಮಾರ್ಕ್ ಮಾಡಿಟ್ಕೊಳ್ಳಿ, ನೀವು ಈ ರೀತಿ ಡ್ರಾ ಮಾಡಿಟ್ಕೊಳ್ಳಿ. ಮಾರ್ಕೆಟ್ ಯಾವ ಜಾಗಕ್ಕೆ ಓಪನ್ ಆಗುತ್ತೆ ಆ ಜಾಗದಲ್ಲಿ ಪ್ಯಾಟರ್ನ್ಸ್ ನೋಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಇದರಲ್ಲೂ ಕೂಡ ಆಪ್ಷನ್ ಚೈನ್ ನೋಡ್ಲಿಕ್ಕೆ ಹೋದ್ರೆ ಅಷ್ಟೊಂದು ಪಾಪ್ಯುಲೇಟ್ ಆಗಿರೋದಿಲ್ಲ, because ಇದರ ಎಕ್ಸ್ಪೈರಿ ಇದಾದ ಎರಡು ದಿನದ ಮೇಲೆ ಇದೆ, ಲೈಕ್ ಗುರುವಾರ ಇದೆ. ಸೊ ಅದಕ್ಕೋಸ್ಕರ ಇದರ ಮಂತ್ಲಿ ಎಕ್ಸ್ಪೈರಿ ಕೂಡ ಇಲ್ಲದೆ ಇರೋದ್ರಿಂದ ನೀವು ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡೋ ಬದಲು ಜಾಸ್ತಿ ನಿಫ್ಟಿ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕಾಗಿದೆ. And even bank Nifty, mid cap Nifty, fin Nifty ಕೂಡ ಈಗ ಮಂತ್ಲಿ ಎಕ್ಸ್ಪೈರಿಗೆ ಹೋಗ್ತಾ ಇದೆ. So let us switch to this one day angle. Day angle ಹಾಕಿದೀನಿ. ಓಕೆ, ದಿನ ಆಂಗಲ್ ಪ್ರಕಾರ ಏನ್ ಕಾಣುತ್ತೆ? First of all, first we have a major supply support zone ಅಥವಾ ಡಿಮಾಂಡ್ ಝೋನ್ ಇರೋದು ಈ ಜಾಗ ಐವತ್ತ್ ಮೂರು ಸಾವಿರದ ಎಂಟುನೂರು, ಬಹಳ ಇಂಪಾರ್ಟೆಂಟು. ಅಂಡ್ ಅದಕ್ಕಿಂತ ಮೇಲ್ಗಡೆ ರೆಸಿಸ್ಟೆನ್ಸ್ ನೋಡಿದ್ರೆ ಐವತ್ನಾಲ್ಕು ಸಾವಿರದ ಎಂಟುನೂರು ಅಥವಾ ಐವತ್ತೈದು ಸಾವಿರ ಇಂಪಾರ್ಟೆಂಟ್ ಲೆವೆಲ್. ಮಾರ್ಕೆಟ್ ಅದನ್ನೇ ಬಿಟ್ಕೊಂಡಿದೆ, ಅದು ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಈಗ ನಾಳೆ in case market continuation expectation ಮಾಡಿದ್ರೆ ಐವತ್ಮೂರ್ ಸಾವಿರ ನಾನ್ನೂರು ಐವತ್ನಾಲ್ಕು ಸಾವಿರ ನಾನ್ನೂರು ಕೆಳಗಡೆ ಹೋದ್ರೆ ಕಣ್ಣಿಗೆ ಕಾಣ್ತಾ ಇರೋದು ಐವತ್ನಾಲ್ಕು ಸಾವಿರ ಅಂಡ್ ಐವತ್ಮೂರು ಸಾವಿರದ ಎಂಟುನೂರು ಲೆವೆಲ್. ಸೊ ಇದನ್ನು ಬೇಕಾದ್ರೆ ಮೂವಿಂಗ್ ಅವರೇಜ್ ಆಂಗಲ್ ಇಂದ ನೋಡ್ಕೊಳ್ಳಿಕ್ ಟ್ರೈ ಮಾಡಿದ್ರೆ ಇಪ್ಪತ್ತು ಐವತ್ತು ಎರಡು ಮೂವಿಂಗ್ ಅವರೇಜ್ ಹಾಳಾಗಿದೆ. And two hundred day moving average ಸ್ವಲ್ಪ ಸಮೀಪ ಬಂದು ಕೂತ್ಕೊಂಡಿದೆ ಐವತ್ಮೂರು ಸಾವಿರ ಚಿಲ್ಲರೆ ಹತ್ರ. ಇವನ್ ಮಾರ್ಕೆಟ್ ಐವತ್ಮೂರು ಸಾವಿರ ಎಂಟುನೂರು ಬೇಕಾದ್ರೆ ಅವಾಗ ಥಿಂಕ್ ಮಾಡ್ಬೋದು, ಅದರ್ವೈಸ್ not. But ಈ ಜಾಗ ಬಹಳ ಇಂಪಾರ್ಟೆಂಟ್ ಇದೆ. ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ದೊಡ್ಡ ಫಾಲ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ ಐವತ್ತು ಎರಡು ಸಾವಿರ. ಓಕೆ, ಇದು ವೀಕ್ಲಿ ಆಂಗಲ್ ಇಂದ ಅನಾಲಿಸಿಸ್ ಅಂತೂ ಅನ್ಕೊಳ್ಳಿ. ಸೊ ಒನ್ ಅವರ್ ಆಂಗಲ್ ಇಂದ ಸ್ವಿಚ್ ಮಾಡಿದೀನಿ ಅಂಡ್ ಅಂಡರ್ಸ್ಟ್ಯಾಂಡಿಂಗ್ ಶುರು ಮಾಡೋಣ. ಓಕೆ, ಮಾರ್ಕೆಟ್ ಇಲ್ಲಿ ಗ್ಯಾಪ್ ಅಪ್ ಮಾಡಿ ಈ ಜಾಗದಿಂದಾನೇ ರಿವರ್ಸ್ ಆಗಿ ಮೇಲ್ಗಡೆ ಹೋಗಿದ್ದ ಸ್ಥಾನ ನೋಡಿದಿರಿ. So it's like a support. Yes, market ನಾಳೆ ನಿಮ್ಗೆ ಏನಾದ್ರೂ ಸೋಮವಾರ ದಿನ ಐವತ್ನಾಲ್ಕು ಸಾವಿರದ ನಾಲ್ನೂರು ಕೆಳಗಡೆ ಲೋವರ್ ಹೈ ಕಂಡಿದೆ. ಸೊ ಆಪ್ಷನ್ ಬೈಯರ್ ಆದ್ರೆ ಡೀಪ್ ಇನ್ the ಮನಿ ಹೋಗಿ ಐವತ್ನಾಲ್ಕು ಸಾವಿರ ಅಥವಾ ಐವತ್ಮೂರು ಸಾವಿರ ಎಂಟುನೂರು ಎರಡು ಟಾರ್ಗೆಟ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಇಲ್ಲೇ ಎಲ್ಲೋ ಓಪನ್ ಆಗ್ಬಿಟ್ಟು ಓಕೆ ಪ್ಯಾಟರ್ನ್ ಕ್ರಿಯೇಟ್ ಮಾಡೋದಂದ್ರೆ go for put selling, because market slowly ಮೇಲೆ ಹೋದ್ರೆ ವಿಕ್ಸ್ ಡೌನ್ ಆದ್ರೆ ನೀವು ಈಸಿಲಿ ತೀಟಾ ಡಿಕೆ ಅಂತ ದುಡ್ಡು ಮಾಡ್ಕೋತೀರಿ. ಒಂದು. ಎರಡನೇದು, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಆಯ್ತಪ್ಪ, ಐವತ್ನಾಲ್ಕು ಸಾವಿರ ಐದ್ನೂರು ಆರ್ನೂರು ಆಗಿದೆ. Okay, middle of the major resistance and support ಆದ್ರೆ ವೇಟ್ ಅಂಡ್ ವಾಚ್ ಮಾಡಿ. ಐದರ್ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ leave it for a put selling, ಅಥವಾ ಇಲ್ಲಿ ಹೋಗಿ ಇದಾದ್ಮೇಲೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡಿದ್ರೆ ಇಲ್ಲಿಂದ ಸೆಲ್ಲಿಂಗ್ ಶುರು ಮಾಡ್ಕೋತೀರಿ. ಇಲ್ಲ ಮಾರ್ಕೆಟ್ ಕೆಳಗಡೆ ಬರ್ತಾ ಇದ್ರೆ ಕಾಲ್ ರೈಟಿಂಗ್ ಮಾಡಿ, ಇಲ್ಲಿಂದ ಬೌನ್ಸ್ ಆದ್ರೆ ಮತ್ತೆ ಬೈಯಿಂಗ್ ಮಾಡ್ತೀರಿ. ಈ ರೀತಿ ಮಿಡಲ್ ಥಿಂಕಿಂಗ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ, ಐವತ್ನಾಲ್ಕು ಸಾವಿರ ಹತ್ರ ಡೈರೆಕ್ಟ್ ಆಗಿ ಓಪನ್ ಆಗಿದೆ. ಆಬ್ವಿಯಸ್ಲಿ ಇಲ್ಲೂ ಕೂಡ ಮಿಡಲ್ ಇದೆ, ಇದು ಸಪೋರ್ಟ್ ಝೋನು, ಇದು ರೆಸಿಸ್ಟೆನ್ಸ್ ಝೋನು. ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಮಾಡುತ್ತೋ ಅಥವಾ ಲೋ ಬ್ರೇಕ್ ಆಗಿ ಇಲ್ಲೆಲ್ಲೋ ಟೈಮ್ ಪಾಸ್ ಮಾಡುತ್ತೋ, ಇದ್ರ ಬೇಸ್ ಮೇಲೆ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀರಿ. That's how the trade setups happens in the Bank Nifty. And ಇದ್ರೊಳಗಡೆ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ ಏನಾಗ್ತಾ ಇದೆ. ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಇಲ್ಲಿ highest open interest built up ಆಗಿರೋದು ಐವತ್ನಾಲ್ಕು ಸಾವಿರ ಅಂಡ್ ಹೈಯೆಸ್ಟ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಅಲ್ಲೇ ಇದೆ. ಅಂಡ್ ಅಪ್ಪರ್ ಸೈಡ್ ಅಲ್ಲಿ ನೋಡಿದ್ರೆ ಐವತ್ನಾಲ್ಕು ಸಾವಿರ ಐದ್ನೂರ ಹತ್ರ ಹತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಸೊ ಐವತ್ನಾಲ್ಕು ಸಾವಿರ ಐದ್ನೂರ ಮೇಲ್ಗಡೆ ಹೋಗೋ ಚಾನ್ಸಸ್ ಕಡಿಮೆ ಇದೆ, ರೈಟ್? ಸೊ ಅದರ ಮೇಲ್ಗಡೆ ಮಾರ್ಕೆಟ್ ಇನ್ನೂ ಹೋಗುತ್ತಪ್ಪ ಅಂದ್ರೆ ಐವತ್ನಾಲ್ಕು ಸಾವಿರದ ಎಂಟುನೂರು ಮತ್ತು ಐವತ್ತೈದು ಸಾವಿರ ಲೆವೆಲ್ ಅಲ್ಲಿ ಕೂಡ ಓಪನ್ ಇಂಟ್ರೆಸ್ಟ್ ಚೆನ್ನಾಗಿ ಬಿಲ್ಟಪ್ ಇದೆ. So do check for the better trade setup for tomorrow. Okay, ಇದ್ರೊಳಗೆ ಹಾರ್ಡ್ಲಿ ನಿಮಗೆ ಇವಾಗ ಮಂಡೇ ಒಂದೇ ದಿನ ಎಕ್ಸ್ಪೈರಿಗೆ ಡೇ ಉಳ್ದಂಗೆ. ಸೊ ಆಪ್ಷನ್ ಬೈಯಿಂಗ್ ಮಾತ್ರ ಆದಷ್ಟು ಅವಾಯ್ಡ್ ಮಾಡಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಇಲ್ಲ ನೆಕ್ಸ್ಟ್ ಮಂತ್ ಮಾಡ್ತೀನಿ ಸರ್ ಅಂತಂದ್ರೆ they are not a cheap sir, they are very costly. ಹೋಗಿ ಚೆಕ್ ಕೂಡ ಮಾಡ್ಕೋಬಹುದು.
Okay, let us go to the Fin Nifty here. ಇಪ್ಪತ್ತಾರು ಸಾವಿರ ಹತ್ರ ಹತ್ರನೇ ಬಂದು ನಿಂತ್ಕೊಂಡಿದೆ. ಸೊ ಸೈಕಾಲಜಿಕಲ್ ನಂಬರ್ ಕೂಡ ಇದೆ. ಎಸ್, ಅದನ್ನ ಡ್ರಾ ಮಾಡಿ ಇಟ್ಕೊಂಡ major support. Okay, and market ಅದನ್ನ ಇನ್ ಕೇಸ್ ಏನಾದ್ರು ಮಿಸ್ ಔಟ್ ಅಥವಾ ಬ್ರೇಕ್ ಡೌನ್ ಆದ್ರೆ ನಿಮ್ಗೆ ಕಾಣ್ತಾ ಇರುವ ನೆಕ್ಸ್ಟ್ ಲೆವೆಲ್ ಇಪ್ಪತ್ತೈದು ಸಾವಿರದ ಎಂಟುನೂರು, ಮೇಲೆಗಡೆ ರೆಸಿಸ್ಟೆನ್ಸ್ ಅಂತ ಕಾಣ್ತಾ ಇರೋದು ಇಪ್ಪತ್ತಾರು ಸಾವಿರದ ಇನ್ನೂರು. ಇಲ್ಲೂ ಕೂಡ ನೀವು ಬೌಂಡ್ರಿ ಟ್ರೇಡಿಂಗ್ ಅನ್ನ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಇಲ್ಲಿಂದ ಬೈಯಿಂಗ್ ಸಿಕ್ಕರೆ, ಇಲ್ಲಿಂದ ಸೆಲ್ಲಿಂಗ್ ಸಿಕ್ಕರೆ, ಫೇಲ್ ಆದ್ರೆ ಸೆಲ್ಲಿಂಗ್ ಕಡೆ ಇಪ್ಪತ್ತೈದು ಸಾವಿರದ ಎಂಟುನೂರು ನಿಮ್ಮ ಕಣ್ಣು ಮುಂದೆ ಇದೆ, ಏನ್ ಮಾಡ್ಬೇಕನ್ನೋದು, ರೈಟ್? ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಗಳನ್ನ ಅದೇ ರೀತಿ BANK NIFTY ಡಿಸ್ಕಷನ್ ಮಾಡ್ದಂಗೆ ಎಕ್ಸ್ಪ್ಲನೇಷನ್ ಮಾಡ್ಕೊಳ್ಳಿ. Then only make market sense here. So ಇಲ್ಲಿಂದ ಸಪೋರ್ಟ್ ಸಿಗ್ತಾ ಇದೆ, use it. Twenty five eight hundred direct ಆಗಿ ಗ್ಯಾಪ್ ಅಪ್ ಓಪನ್ ಆದ್ಮೇಲೆ, ಇಲ್ಲ ಫೇಲ್ ಆದ್ರೆ ಇದು ಕೂಡ ಮತ್ತೆ it is going for twenty five hundred also. So use it effectively. Okay, last week of this series, so definitely ಏನಾದರೂ ಹೆಚ್ಚು ಕಮ್ಮಿ ಕೂಡ ಆಗ್ಬಹುದು. ಮಾರ್ಕೆಟ್ ಆಲ್ರೆಡಿ ಈ ವಾರ ಸಿಕ್ಕಾಪಟ್ಟೆ ಮೊಮೆಂಟಮ್ ಮಾಡಿದೆ. ಸೊ could be side way ಅಂತ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ. So for options adjustment. So ಈ ನಿಫ್ಟಿ ಮಿಡ್ ಕ್ಯಾಪ್ ನೋಡ್ಕೊಳ್ತೀರಿ ಏನಾಗಿದೆ. So continuously fall. So from twelve thousand nine hundred ಇಂದ ಹನ್ನೆರಡು ಸಾವಿರದ ಐದ್ನೂರ ಹತ್ರ ಹತ್ರ ಬಂದು ನಿಂತ್ಕೊಂಡಿದೆ. ಸೊ ಮೇಜರ್ ಲೆವೆಲ್ ಈಗ ಸದ್ಯದ ಮಟ್ಟಿಗೆ ಡ್ರಾ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರುವ ಟಾರ್ಗೆಟೇ ಹನ್ನೆರಡು ಸಾವಿರದ ನಾನ್ನೂರ ಐವತ್ತು. Okay, yes, market in case ಏನಾದ್ರು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗತ್ತೆ ಅಂದ್ರೆ this is a target. ಇಲ್ಲ ಗ್ಯಾಪ್ ಡೌನ್ ಹನ್ನೆರಡು ಸಾವಿರದ ನಾನ್ನೂರ ಐವತ್ತಕ್ಕೆ ಓಪನ್ ಆಗತ್ತೆ ಅಂದ್ರೆ ಅಲ್ಟಿಮೇಟ್ ಸಪೋರ್ಟ್ ಬಹಳ ಸಲ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಒಂದು ರಿಯಾಕ್ಷನ್ ಅಂತೂ ಡೆಫಿನೆಟ್ಲಿ ಬರುತ್ತೆ. ಅದನ್ನ ನೀವು ಎನ್ಕ್ಯಾಶ್ ಮಾಡಬಹುದು with small S L to go for a target about twelve thousand six hundred ultimate. Okay, so ಇದು ಗ್ಯಾಪ್ ಡೌನ್ ಆಯ್ತಾ, ಗ್ಯಾಪ್ ಅಪ್ ಆಗ್ಬೋದಲ್ಲ. ಸೊ ರೆಸಿಸ್ಟೆನ್ಸ್ ಡ್ರಾ ಮಾಡಿ, right, super. This is a resistance line, that's twelve thousand seven hundred. Okay, market ನಿಮಗೆ ಗ್ಯಾಪ್ ಹನ್ನೆರಡು ಸಾವಿರ ಆರ್ನೂರ ಓಪನ್ ಆಯ್ತು. ಓಕೆ, ಹೋಗಿ ಇಲ್ಲಿಂದ ರಿಜೆಕ್ಷನ್ ಸಿಗ್ಬೋದು. ಸೊ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಕಡೆ ಹೋಗ್ತೀರಿ. This only a best trade. ಇಲ್ಲ ಇದ್ರ ಮೇಲೆಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೂ ಕೂಡ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಲಿಕ್ಕೆ ಬಿಡಿ. Then you can think about twelve thousand eight hundred or nine hundred level ultimate here. So ಇವಾಗ ನಾವು ಏನೇನು ಡಿಸ್ಕಷನ್ ಮಾಡಿದೀವಿ ಅನ್ನೋದನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ first of all first index analysis ನ ಮಾತ್ರ ಮಾಡಿದ್ವಿ. ಸ್ಟಾಕ್ ನ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಯೂಶಲಿ ಸ್ಟಾಕ್ ಆಪ್ಷನ್ಸ್ ಗಳನ್ನ ಯಾರು ಟ್ರೇಡ್ ಮಾಡ್ತಿರಲ್ಲ ಅವರಿಗೆ ನೀವು ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಏನಪ್ಪಾ ಅಂದ್ರೆ ಫಿಸಿಕಲ್ ಡೆಲಿವರಿ ಆಗುತ್ತೆ. ಸೊ ಇನ್ the money ಯಾವ್ದಾದ್ರು ಸ್ಟಾಕ್ ಸೆಲ್ಲಿಂಗ್ ಆಗ್ಲಿ ಬೈಯಿಂಗ್ ಆಗ್ಲಿ ಹೋಲ್ಡ್ ಮಾಡಿದ್ರೆ ಸೋಮವಾರ ದಿನಾನೇ ಕ್ಲೋಸ್ ಮಾಡ್ಕೊಂಬಿಡಿ. ಇಲ್ಲ ಅಂದ್ರೆ ನಿಮ್ಗೆ ಮಾರ್ಜಿನ್ ಶಾರ್ಟ್ ಫಾಲು, ಪೆನಾಲ್ಟಿ ಅಥವಾ ನಿಮ್ ಮಾರ್ಜಿನ್ ಬ್ಲಾಕೇಜ್ಗಳು ಆಗ್ತಾ ಇರುತ್ತೆ. ಅವುಗಳನ್ನ ನೀವು ಫೇಸ್ ಮಾಡಬಾರ್ದಂದ್ರೆ do square off on Monday with limit order. ಇಲ್ಲ ಅಂದ್ರೆ ಮಾರ್ಕೆಟ್ ಆರ್ಡರ್ ಹೊಡೆದ್ರೆ ಇಲ್ಲಿಕ್ವಿಡ್ ಅಂತ ತೋರಿಸುತ್ತೆ. So do understand that point of problem and get exit. ಇಲ್ಲ ಆದ್ರೂ ಟ್ರೇಡ್ ಮಾಡ್ತೀನಪ್ಪ ಸ್ಟಾಕ್ ಆಪ್ಷನ್ಸ್ ಅಂದ್ರೆ ನೆಕ್ಸ್ಟ್ ಮಂತ್ ಟ್ರೈ ಮಾಡಿ. ಬಟ್ ಸ್ವಲ್ಪ ಲಿಕ್ವಿಡಿಟಿ ಕಮ್ಮಿ ಇರುತ್ತೆ, check and do it properly. Okay, fine then. ಇದ್ರೊಳಗಡೆ ಏನೋ ಡಿಸ್ಕಷನ್ ಮಾಡಿದೀವಲ್ಲ, ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ. ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಡೌಟ್ಸ್ ಇದೆ regarding anything about stock market, technical ಅಷ್ಟೇ ಅಲ್ಲ, ಫಂಡಮೆಂಟಲು, ಓಕೆ, ಈವನ್ ಮ್ಯೂಚುವಲ್ ಫಂಡ್ಸ್ಗಳನ್ನು ಅಥವಾ ಬಾಂಡ್ ಮಾರ್ಕೆಟ್ ಕೂಡ ಇದ್ರೆ ನೀವೇನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ. We will discuss it very clearly. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.